ನೇತ್ರ ಅತ್ತೆ, ನಾವಿನ್ ಬರ್ತೀವಿ. ಯಾಕೆ ರಾಣಿ ಅಲ್ಲಿ ಹೊರಟ ಊರಿಗೆ? ಇರು, ನಾವು ಹೋಗ್ತೀವಿ. ನಾವು ನೀವು ಎಲ್ಲ ಜೊತೆಗೆ ಹೋಗೋಣ. ನೀನಲ್ಲಿ ನಿಮ್ಮೂರಲ್ಲಿ ಇಳ್ಕೊಂಬಂತೆ, ನಾವ್ ಹಂಗೆ ನಮ್ಮೂರಿಗೆ ಹೋಗ್ತೀವಿ. ಇಲ್ಲ ನೇತ್ರ, ನೀವಿನ್ನೂ ಹೊರಡೋತಿಗೆ ಇನ್ನು ಎಷ್ಟೊತ್ತಾಗುತ್ತೋ ಏನೋ, ನನಗೆ ಜಾಸ್ತಿ ಹೊತ್ತು ಇರಕ್ಕಾಗಲ್ಲ, ಹೋಗ್ತೀನಿ. ನೀವು ನಿಧಾನಕ್ಕೆ ಹೊರಡ್ರಿ. ಎಲ್ಲರಿಗೂ ಹೇಳಿ ಹೋಗೋ ಅಷ್ಟರಲ್ಲಿ ತುಂಬಾ ಹೊತ್ತಾಗುತ್ತೆ, ನಾನು ಹೋಗ್ತೀನಿ. ಯಾಕೆ ರಾಣಿ? ಹಾ, ಯಾಕೋ ಬಂದಾಗಿಂದ ನೋಡ್ತಲೇ ಇದ್ದೀನಿ, ಸಪ್ಪಗಿದ್ಯಾ ನೀನು? ಹಾ, ಅದೇ ನಿಮ್ಮ ಅಪ್ಪ ಏನೋ ತವ್ರ ಮನೆಗೆ ಬರಬೇಡ ಅಂತ ಹೇಳಿದಾನಲ್ಲ, ಅದಕ್ಕ? ಹಾ ಹೌದು ಅತ್ತಿಗೆ, ನನಗೂ ಅದೇ ಚಿಂತೆ ಆಗೈತೆ. ಹಾ, ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯ? ಸ್ವಲ್ಪ ದಿನ ಹೋಗ್ಲಿ, ಎಲ್ಲ ಸರಿಯಾಗುತ್ತೆ. ಹಾ, ಮಗಳು ನಾನು ನೋಡ್ದೆ ಎಷ್ಟು ದಿನ ಇರ್ತಾನೆ ಹೇಳು ನಿಮ್ಮ ಅಪ್ಪಯ್ಯ. ಹಾ, ಕರ್ದೇ ಕರಿತಾನೆ. ನಿಮ್ಮ ಅಣ್ಣಗೂ ಅಷ್ಟೇ ನಿಮ್ಮ ಮೇಲೆ ಪ್ರೀತಿ ಐತೆ, ಆದ್ರೆ ಅವಳೆ ನಿಮ್ಮ ಅತ್ತಿಗೆ ಇದ್ದಾಳಲ್ಲ, ಅವಳ ಮಾತು ಕೇಳ್ಕೊಂಡು ಹಂಗೆ ಮಾಡಿದಾರೆ. ಹಾ, ಇನ್ನೊಂದ್ಸಲ ಹಿಂಗೆಲ್ಲ ಮಾಡಬಾರ್ದು ಅಂತನ ಹಿಂಗ್ ಹೇಳಿದಾರೆ ಅಷ್ಟೇನೆ. ನೀವೇನ್ ಚಿಂತೆ ಮಾಡಬೇಡಿ, ಸುಮ್ಮನೆ ಸರಿ ಹೋಗುತ್ತೆ ಎಲ್ಲಾನ. ಹಾ ಜಯಮ್ಮ, ನೀನೇನು ಅದನ್ನೇ ಚಿಂತೆ ಮಾಡಬೇಡ, ಮಗಳು ಚಿಂತೆನ. ಏನ್ ಸರಿ ಆಗುತ್ತೋ ಏನೋ ಅತ್ತೆ, ನನಗಂತೂ ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ, ಅಳು ಬಂದಂಗ ಆಗ್ತೈತಿ. ಅಯ್ಯೋ, ಅದಕ್ಕೆ ಯಾಕೆ ಹೇಳ್ತೀಯ ರಾಣಿ? ಹಾ, ನಮ್ಮಪ್ಪಯ್ಯ ಬಂದು ನಿನ್ ಸಮಸ್ಯೆನ ಬಗೆಹರಿಸುತ್ತೆ, ಸುಮ್ಮನೆ ಇರು. ಈಗ ಊರಿಗೆ ಹೋಗು ಆರಾಮಾಗಿ, ನೀನೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಹಾ, ನಮ್ಮ ಅಪ್ಪಯ್ಯ ಬರುತ್ತೆ, ಅವಾಗ ನಿಮ್ಮ ಅಪ್ಪಯ್ಯಗೂ ನಿಮ್ಮ ಅಜ್ಜಿಗೂ ನಿಮ್ಮ ಅಣ್ಣಗೂ ಎಲ್ಲರಿಗೂ ಹೇಳಿ ಹೇ ಸಮಾಧಾನ ಮಾಡಿ ನಿನ್ನ ತವ್ರ ಮನೆಗೆ ಬಿಟ್ಕೊಳಂಗ್ ಮಾಡುತ್ತೆ. ಹಾ, ಏನು ಚಿಂತೆ ಮಾಡಬೇಡ. ಹ್ಞೂ ಕಣೆ ರಾಣಿ, ಹೇ ನಿಮ್ಮ ಮಾವನ್ ಕಳಿಸ್ತೀನಿ ಹೋಗು. ಅದಕ್ಕೆ ಅಣ್ಣ ನಾವು ಒಬ್ಬನ್ನೇ ಕಳಿಸ್ಬೇಡಿ, ನೀವು ಜೊತೆಗೆ ಬನ್ನಿ. ಹಾ, ನೀವು ಹೇಳಿದ್ರೆ ಅಣ್ಣ ಹೇಳಿದ್ರೆ ಇಬ್ರು ಹೇಳಿದ್ರು ಕೇಳ್ತಾರೆ ಅವರು. ಹಾ ಸರಿ, ನಾವಿನ್ನು ಹೊರಡ್ತೀವಿ ಊರಿಗೆ. ನಾನು ರಾಣಿನೂ, ರಾಣಿ ಅವ್ರವ್ರಿಗೆ ಹೋಗ್ತಾಳೆ, ನಾನು ನಮ್ಮೂರ್ಗೆ ಹೋಗ್ತೀನಿ. ಹ್ಞೂ ಬರ್ತೀವಿ ಅತ್ತಿಗೆ, ಅಣ್ಣ ಅಲ್ಲೇ ಇದ್ದಾನೇನೋ ಹೇಳ್ಬಿಟ್ಟು ಹೋಗ್ತೀವಿ. ಬಾರಿ ರಾಣಿ. ಸರಿ ಆಯ್ತತ್ತೆ, ಹೋಗ್ ಬರ್ರಿ. ರಾಣಿ ಹೋಗು, ಹುಷಾರಾಗಿ ಹೋಗು. ನೇತ್ರಮ್ಮ, ನೇತ್ರಮ್ಮ, ಈಗ ಊರಿಗೆ ಹೊರಡ್ತೀರೇನಮ್ಮ ಇವತ್ತೇನೆ ನೀವು? ಹಾಂ ಹ್ಞೂನಮ್ಮ, ಇನ್ನೇನು ಮಾಡೋದು, ಬ್ಯಾಗ್ ಬೇರೆ ಐತೆ, ಇಬ್ರು ಮಕ್ಕಳು, ನಾನು ನನ್ನ ಗಂಡ ನಮ್ಮ ಅತ್ತೆ ಊರಿಗೆ ಹೋಗ್ತೀವಿ. ನೀನು ಬತ್ತಿ ಏನ್ ಬಿಟ್ಟು ಬರೀವಂತೆ? ಅಯ್ಯೋ, ನಾನು ಎಲ್ಲಿ ಬರೋಣಮ್ಮ, ನಾನು ಈಗ ಬರೋಕ್ಕಾಗಲ್ಲ, ನೀನು ಹೋಗು, ಇನ್ನೊಂದು ವಾರ ಹದಿನೈದು ದಿವಸ ಬಿಟ್ಟು ಬರ್ತೀನಿ. ಹ್ಞೂ, ನೋಡ್ಕೊಂಬರಕ್ಕೆ ನಾನು ನಿಮ್ಮ ಅಪ್ಪನೂ ಇಬ್ರು ಬರ್ತೀವಿ. ಹಾಂ, ಎಲ್ಲಿ ನಿನ್ನ ಮಕ್ಕಳು ಎಲ್ಲಿದ್ದಾರೆ? ಮಲ್ಲಿ ಮತ್ತೆ ಅಣ್ಣ ತೆಗೆದಾರೆ ಇಬ್ರು. ಹಾ, ಎತ್ಕೊಂಡಿದ್ದಾರೆ, ಕರ್ಕೊಂಬರ್ತಾರೆ. ನಮ್ಮ ಅತ್ತೆ ನನ್ನ ಗಂಡ ಬಂದ ತಕ್ಷಣ ನಾವು ಹೊರಡ್ತೀವಮ್ಮ. ಹ್ಞೂ, ನೀನು ಹುಷಾರು, ಹುಷಾರಾಗಿರು. ಅಗೋ ಬಂದ್ರಲ್ಲ ನನ್ನ ಮೊಮ್ಮಕ್ಕಳು. ಬರಪ್ಪ, ಕರ್ಕೊಂಬಾರೆ ಮಲ್ಲಿ, ರಜಾ ಕರ್ಕೊಂಬಾರೋ ನನ್ನ ಮೊಮ್ಮಗನ್ನ. ಯಾರೋ ನನ್ನ ಮುದ್ದು ಕೃಷ್ಣ, ಬಾ, ಅಜ್ಜಿನ್ ಬಿಟ್ಟು ಹೋಗ್ತೀಯ ಇವತ್ತು? ಇವತ್ತು ನನ್ನ ಬಂಗಾರಿ ಊರಿಗೆ ಹೋಗ್ತಾನಂತಲ್ಲಪ್ಪ ರಾಜಾ. ಇನ್ಮೇಲೆ ನಮ್ಮನೆ ರಣಗುಟ್ಟು ತಂಗಿನೇ ಇವರಿಬ್ರು ಇದ್ದಾಗ ಹಂಗೇನೆ ಕಳ್ಕಳಿ ಆಗಿರೋದು, ಇನ್ಮೇಲೆ ಹೋಗ್ತಾರೆ. ಹ್ಮ್.
ಹೌದಮ್ಮ, ನಮಗೂ ಇವ್ರನ್ನ ಕಳ್ಸಕ್ಕೆ ಬೇಜಾರಾಗುತ್ತೆ, ಇಷ್ಟು ಬೇಗ ದೊಡ್ಡರಾಗ್ಬಿಟ್ರಲ್ಲ ಅಂತನ. ಹ್ಮ್.
ಏ ಕಳ್ಳಿ, ಇವತ್ತೇನ ಬಿಟ್ಟು ಹೋಗ್ತೀಯಾ? ಹಾ, ಇನ್ಮೇಲೆ ನೀನು ನಿಮ್ಮ ಅಣ್ಣಯ್ಯ ನಿಮ್ಮ ಅಮ್ಮನ ಜೊತೆಗೆ ಚೆನ್ನಾಗಿರ್ಬೇಕು. ಆ ಇನ್ ಇವ ಇಷ್ಟು ದಿನ ಅಂತನೂ ನಾನಿದ್ದೆ ನೀನ್ ನೋಡ್ಕೊಂಬಕ್ಕೆ, ಈಗ ನಿಮ್ಮ ಅಮ್ಮಯ್ಯನ ಇಬ್ರು ನೋಡ್ಕೊಂತಾಳೆ. ಹ್ಮ್.
ಹೌದು ನೇತ್ರ, ಇಷ್ಟು ದಿನ ಅಂತನೂ ಹೆಣ್ಮಗು ಹೆಣ್ಮಗು ಅಂತನ ನೀನು ಇವಳಿಗೆ ಜಾಸ್ತಿ ಹಾಲೇ ಕುಡಿಸ್ತಾ ಇರ್ಲಿಲ್ಲ. ಇನ್ಮೇಲಾದ್ರೂ ಅವಳನ್ನ ನೀನು ಒಬ್ಳೇ ಇರ್ತೀಯ, ಮಲ್ಲಿನೂ ಇರಲ್ಲ ಅಲ್ಲಿ. ಹಾ, ಚೆನ್ನಾಗಿ ನೋಡ್ಕೋಬೇಕು. ಆ ಹೆಣ್ಮಗಳು ಅಂತೇಳಿ ತಾತ್ಸಾರ ಮಾಡಬೇಡ ನೀನು.
ಅಯ್ಯೋ ಬಿಡು ಅಣ್ಣ, ಇಬ್ರಿಗೂ ಹಾಲು ಕುಡ್ಸಿದ್ರೆ ಆಗ್ತವ, ಯಾರಿಗಾದ್ರೂ ಒಬ್ರು ಕುಡ್ಸಿದ್ರೆ ಆಗ್ತವೆ. ಅದಕ್ಕೆ ನಾನು ಅವಳಿಗೆ ಅವಳಿ ಮಲ್ಲಿ ಹತ್ರ ಬಿಡ್ತಿದ್ದೆ, ಅವಳೇ ಹಾಲು ಕುಡ್ಸೋಳು ಮನಗ್ಸೋಳು ಎಲ್ಲಾನ. ಇನ್ಮೇಲೆ ಅವಳು ಇರಲ್ವಲ್ಲ, ನಾನೇ ನೋಡ್ಕೊಂತೀನಿ ಬಿಡು. ನಮ್ಮ ಅತ್ತೆ ಇರುತ್ತೆ, ನನ್ನ ಗಂಡ ಇರ್ತಾರೆ, ಎಲ್ಲ ನೋಡ್ಕೊಂತಾರೆ. ಇನ್ನೇನು ದೊಡ್ಡವರಾಗವ್ರಲ್ಲ, ಇನ್ನೇನೋ ಸ್ವಲ್ಪ ದಿನ ಒಂದ್ ವರ್ಷ ತರ ಆದ್ರೆ ಆಮೇಲೆ ನಡೆಯೋದ್ ಕಲಿತಾರೆ. ಆಹಾ, ಆಮೇಲೆ ಹೆಂಗೋ ಅನ್ನ ಗಿನ್ನ ಎಲ್ಲನ ಉಣಿಸ್ಬೋದು. ಹಾ ಹೌದು ನೇತ್ರ, ಹೆಣ್ಣುಡುಗಿ ಅಂತ ನಾ ಇಷ್ಟು ದಿನನ ನೀನು ಹೆಂಗೋ ಇದ್ರ ಕಡೆ ಗಮನನೇ ಕೊಡ್ತಾ ಇರಲಿಲ್ಲ ಜಾಸ್ತಿನ, ನಾನೇ ನೋಡ್ಕೊಂತ ಇದ್ದೆ. ಇನ್ಮೇಲೆ ಇವಳು ಅವನ ಜೊತೆ ಚೆನ್ನಾಗಿ ನೋಡ್ಕೊ, ಹಾ ಅಳಿಸ್ಬೇಡ ಜಾಸ್ತಿನ. ಅಯ್ಯೋ ಬಿಡೆ ಮಲ್ಲಿ, ನನಗೂ ಗೊತ್ತೈತೆ ನನ್ನ ಮಕ್ಕಳು ಅನ್ನೋ ಪ್ರೀತಿ ನನಗಿರಲ್ವಾ, ನಿನ್ಗಿನ ಎರಡಷ್ಟು ನನಗೆ ಇವ್ರ ಮೇಲೆ ಪ್ರೀತಿ ಐತೆ. ಏನೋ ನೀನ್ ಇದ್ದಲ್ಲ ನೋಡ್ಕೊಂತಿದ್ದೆ ಅಂತ ಅವಳ ಕಡೆ ಜಾಸ್ತಿ ಗಮನ ಕೊಡ್ತಿರ್ಲಿಲ್ಲ ಅಷ್ಟೇನೆ. ಹಾ ಏ ನಿನ್ನಿಂದ ನಾನೇನ್ ಬುದ್ಧಿ ಹೇಳ್ಸ್ಕೋಬೇಕಾ, ನನಗೂ ಗೊತ್ತೈತೆ, ನಾನು ನೋಡ್ಕೊಂತೀನಿ ತಗ. ಹಾ ಹೆಂಗೋ ಸದ್ಯ ಇಬ್ರಿಗೂ ಭೇದ ಭಾವನ ಮಾಡ್ದಂಗೆ ಚೆನ್ನಾಗಿ ನೋಡ್ಕೊಂಡ್ರೆ ಅಷ್ಟೇ ಸಾಕು. ಹಾ ಅವಾಗ ಅವಾಗ ಬಂದು ಹೋಗ್ತಾ ಇರು. ಅಯ್ಯೋ ಬರ್ದೆ ಹಂಗೆ ಇರಕ್ಕಾಗತ್ತ ತವ್ರ ಮನೆಗೆ? ನಿನ್ಗಂತೂ ಇದ್ಲೇ ಇದ್ದೂರಾಗೆ ಐತಿ, ಯಾವಾಗ ಬೇಕಂದ್ರೆ ಅವಾಗ ಹೋಗ್ತೀಯ, ಯಾವಾಗ ಬೇಕಂದ್ರೆ ಬರ್ತೀಯ. ನಮ್ಗೆ ಹಂಗಾಗುತ್ತಾ? ಬತ್ತಲೇ ಇರ್ತೀವಿ ಯಾವಾಗಾದ್ರೂ ಹಬ್ದಾಗ ಅದ್ರಾಗ ಇದ್ರಾಗೆ. ಹಾ ಇನ್ಮೇಲಂತೂ ನನ್ನ ಮಕ್ಳು ಇದಾರೆ, ಆ ನಮ್ಮ ಅಪ್ಪ ಅಮ್ಮ ನೋಡ್ಬೇಕು ಅನ್ನೋ ಆಸೆ ಪಡ್ತಾರೆ, ಬರ್ತೀವಿ, ಅವರು ಬರ್ತಿರ್ತಾರೆ, ನೋಡ್ಕೊಂಡು ಹೋಗ್ತಾರೆ ಬಿಡು. ಹಾ ಹೆಂಗೋ ಸದ್ಯ ಇಬ್ರು ಚೆನ್ನಾಗಿ ನೋಡ್ಕೊ ನೇತ್ರ. ಇವಳು ರಾತ್ರಿ ಹೊತ್ನಾಗ ಸ್ವಲ್ಪ ಜಾಸ್ತಿ ಕಾಟ ಕೊಡ್ತಾಳೆ, ಎದ್ದಾಳ್ತಾಳೆ, ಹಾಲು ಕುಡಿತಾಳೆ. ಇವಳಿಗೆ ಹಸಿನಾಲೆ ಆಗ್ಬೇಕು, ಅವಾದ್ರೆ ಚೆನ್ನಾಗಿ ಕುಡಿತಾಳೆ. ಯಾವ್ದಾದ್ರು ನಿಮ್ಮೂರಲ್ಲಿ ಹಸ ಇದ್ರೆ ಹಸಿನಾಲೆ ಕುಡ್ಸು, ಹ್ಮ್ ಕುಡಿತಾಳೆ ಚೆನ್ನಾಗಿ. ಹ್ಞೂ ಇನ್ನೇನಮ್ಮ ನೇತ್ರಮ್ಮ, ಹೊರಡೋಣವಾ? ಹಾ ನನ್ನ ಮೊಮ್ಮಕ್ಕಳನ್ನ ಕರ್ಕೊಂಡು. ಗಿರೀಶ ಹೋಗಪ್ಪ, ನೀನು ಒಬ್ರು ನೆತ್ಕ, ನಿಮ್ ನಿಮ್ಮ ನಿನ್ನ ಹೆಂಡತಿ ಒಬ್ಬ ನೆತ್ಕೊಂಬ್ಲಿ, ನಾನು ಬ್ಯಾಗ್ ಹಿಡ್ಕೊಂತೀನಿ, ನಡೀರಿ ಹೊರಡೋಣ.
ಸರಿ ಆಯ್ತಮ್ಮ, ಬಾ ನೇತ್ರ. ಹಾ, ಅತ್ತೆ ಬರ್ತೀವಿ. ಮಾವ ಎಲ್ಲೋದ್ರು?
ನಿಮ್ಮ ಮಾವ ಅಲ್ಲೇ ಎಲ್ಲ ಇರ್ಬೇಕೇನ, ಬರ್ತಾರೆ ನಡೀರಿ, ಹಂಗ ಹೊರಗೆ ನಿಂತ್ಕೊಂಡಿರೋಣ. ಹಾ
ಸರಿ ಆಯ್ತು, ನಡೀರಿ ಹಂಗೆ ಹೊರಗಡೆ ಇರೋಣ. ಮಾವ ಬಂದ ತಕ್ಷಣ ಹೇಳ್ಬಿಟ್ಟು ಹೊರಡೋಣ. ಓ ಪದ್ದು ಬಂದ್ಯಾ? ನಾನು ಪದ್ದು ಎಲ್ಲಿ ಕಾಣಿಸ್ತಾ ಇಲ್ಲ ಅಂತ ಅನ್ಕೊಂತಿದ್ದೆ. ಕಾವೇರಿ ಎಲ್ಲಿ?
ಅಯ್ಯೋ ಕಾವೇರಿ ಆಲೆ ಮಾಮ, ಅವ್ರ ಅಜ್ಜಿ ಮಂತಕ್ ಹೋದ್ಲು. ಹಾ ಬಾರಿ ಅಮ್ಮನಿರ್ ಊರ್ಗ್ ಬರ್ತಾರೆ ಅಂದೆ, ನಾನು ಅಜ್ಜಿ ಮಂತಕ್ ಹೋಗಿ ಹಂಗೆ ಅಜ್ಜಿ ಕರ್ಕ ಬರ್ತೀನಿ ಅಂತಂದ್ಲು. ಬರ್ತಾರಂತೆ ಅವ್ರು ಹಂಗೇನೆ. ಹಾ
ಓ ಹೌದಾ, ಸರಿ ಆಯ್ತು ಬಿಡು ಪದ್ದು. ಹಾ, ಎಲ್ಲಿ ಅಪ್ಪ ಬರ್ಲಿಲ್ವೇ?
ಅಪ್ಪ ಇನ್ನು ಬತ್ತೈತೆ ಕಣ ಅಣ್ಣ. ಹಾ ಬರುತ್ತಂತೆ ಇರು. ಲೇ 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 ಆಲೆ ನಮ್ಮ ಬಂಗಾರಿಗಳು ಇಬ್ರು ವೈಟ್ ಟ್ರೈನ್ ಊರಿಗೆ. ಹಾ ಏನಮ್ ನೇತ್ರಮ್ಮ ಹೊರಟೆ ಊರಿಗೆ? ಹ್ಞೂ ಅಜ್ಜಿ ಹೋಗ್ತಾ ಇದೀವಿ. ಹಾ ಹೋಗ್ ಬರ್ತೀನಿ. ಏ ಕಳ್ಳಿ, ಊರಿಗೆ ಹೋಗ್ತಾ ಇದ್ಯಾ? ಹಾ ಇವಜ್ಜಿನ ಮರಿಬೇಡ ಹಂಗ ಊರಿಗೆ ಹೋಗಿ ಅವಾಗ ಅವಾಗ ಬಾ ಹಂಗ ನೋಡ್ಕೊಂಡು ಹೋಗಕ್ಕೆ. ಹಾ ಕೇಳಿಸ್ತಾ <laughs> ಚಿನಿ? ಅಲ್ವಾಡಲ್ಲಿ ನಿಮ್ಮ ಅಜ್ಜಿ ಮಾತಾಡಿಸ್ತಾ ಐತೆ, ಊರಿಗೆ ಹೋಗ್ತೀಯಾ ಅಂತನ. <laughs> ಚಿಕ್ಕ ಕಳ್ಳಿ ನಗ್ತೀಯಾ? ಹಾ ಏ ನೇತ್ರಮ್ಮ, ಹುಡುಗರ್ಗೆ ಒತ್ತೊತ್ತಿಗೆ ಸರಿಯಾಗಿ ಹಾಲು ಕುಡ್ಸೋದು, ಉಂಬ ಕಿಕ್ಕೋದು, ಅವರು ಹುಚ್ಚ ಮಾಡಿದಾಗ ಕಕ್ಕ ಮಾಡಿದಾಗ ಚಡ್ಡಿ ಎಲ್ಲ ಬಿಚ್ಚಿ ಹಚ್ಕಡೆ ತೊಳೆಯೋದು ಅವೆಲ್ಲ ಮಾಡ್ತಾ ಇರ್ಬೇಕು. ನೀನು ನಿಂದೇ ಲೋಕದಾಗಿರ್ಬೇಡ. ಹಾ ಇಲ್ಲಿದ್ದಂಗೆ ಅಲ್ಲಿ ಸ್ಯಾನೆ ಜನ ಇಲ್ಲ. ಅಲ್ಲಿ ನೀನು ನಿಮ್ಮ ಅತ್ತೆ ನಿನ್ ಗಂಡ ಅಷ್ಟೇನೆ. ನಿನ್ ಗಂಡ ಕೆಲ್ಸಕ್ಕೆ ಹೋಗ್ತಾನೆ, ನಿಮ್ಮ ಅತ್ತೆ ಎಲ್ಗನ ಹೋಗ್ತಾಳೆ ಕೂಲಿಪಾಲಿನ, ನಿಮ್ಮ ಮಾವ ಇನ್ನೇನು ಎಮ್ಮೆ ಹೊಡ್ಕೊಂಡು ಹೋಗ್ತಾನೆ. ನೀನು ಒಬ್ಬಳೇ ಇರೋದು, ಹುಡುಗರ್ನ ಇಬ್ರು ನೀನೇ ನೋಡ್ಕೋಬೇಕು. ಇಲ್ಲ ಆದ್ರೆ ನಾನು ಇರ್ತಿದ್ದೆ, ಮಲ್ಲಿ ಇರ್ತಿದ್ಲು, ಗುಲಾಬಿ ಇರ್ತಿದ್ಲು, ಪದ್ದು ಇರ್ತಿದ್ಲು, ನಿಮ್ಮ ಅಮ್ಮಯ್ಯ ನಿಮ್ಮ ಅಪ್ಪ ಎಲ್ಲ ಇರೋರು. ಹಾ ನೋಡ್ಕೆ ಮಾರು. ಅಲ್ಲಿ ಹಿಂಗಲ್ಲ, ನೀನು ಒಂದಿಟ್ಟು ಎಚ್ಚರಿಕೆಯಾಗಿ ನೋಡ್ಕೋಬೇಕು ಹುಡುಗರ್ನ, ಸಣ್ಣ ಹುಡುಗರ್ನ ದೊಡ್ಡವಾಗ ತಕ್ಕನ. ಹಾ ಎಲ್ಲಂದ್ರಲ್ಲಿ ಬಿಟ್ಟು ಸುಮ್ಮನಾಗ್ಬೇಡ.
ಅಯ್ಯೋ ಆಯ್ತು ಹೇಳಜ್ಜಿ, ಇದು ಯಾಕೆ ಹಂಗಾಡ್ತಾ ಇದೆಯಾ? ನನ್ಗೇನ್ ಗೊತ್ತಿಲ್ವಿ ಅಲ್ಲಿ ಯಾರ್ಯಾರ ಇದೀವಿ, ಇಲ್ಲಿ ಯಾರ್ಯಾರ ಇದ್ದಾರೆ ಅಂತಾನ. ಇವಜ್ಜಿ ಹೇಳಿದ್ರೆ ಏನೋ ಗೊತ್ತಾಗದು. ಅಯ್ಯೋ ಯಾಕೆ ಹೇಳತ್ತಿ ಇವಜ್ಜಿ. ಅಯ್ಯೋ ಹೋಗ್ಲಿ ಬಿಡಮ್ಮ, ಏನ ಹಾ ನಿಮ್ ತಿಮ್ಮಜ್ಜಿನೂ ಒಳ್ಳೇದಕ್ಕೆ ತಾನೇ ಹೇಳೋದು. ಇಲ್ಲಿ ಸಣ್ಣ ಜನ ಇದ್ವಲ್ವಾ, ನೋಡ್ಕೊಂತಿದ್ವಿ, ಒಬ್ರು ತಪ್ತಿಲ್ಲ ಒಬ್ರು. ನೀನ್ ಹೆಂಗೋ ಅತ್ಲಾಗೆ ನೀನ್ ಆರಾಮಾಗಿದ್ದೆ ಇಷ್ಟ್ ದಿನ, ಇವಾಗ ಇಬ್ರು ಮಕ್ಳಲ್ವಾ ಕಾಟ ಕೊಡ್ತಾರೆ, ಒಂದ್ ಸ್ವಲ್ಪ ಚೆನ್ನಾಗಿ ನೋಡ್ಕ್ಯಾ ಹುಷಾರಾಗಿ ಅಂತ ಹೇಳ್ತೈತೆ ಅಷ್ಟೇ. ಒಳ್ಳೇದಕ್ಕೆ ಹೇಳೋದು ಬಿಡು. ಹಾ ಏಯ್ ಕೃಷ್ಣ, ಬೆಣ್ಣೆ ಕೃಷ್ಣನ ಕಳ್ಳ ಕೃಷ್ಣನ ನೀನು? ಆ <laughs> ಊರಿಗೆ ಹೋಗ್ತಾ ಇದ್ಯಾ? ಮಹಾರಾಜ ಕಣ್ಣಂಗ್ ಕಾಣ್ತಾ ಇದ್ಯಾ, ಈ ಅಂಗಿ ಪ್ಯಾಂಟು ಎಲ್ಲ ಇಕ್ಕೊಂಡು. ಹಾ ನಿಮ್ ತಾತಂತಾಗೆ ಒಡವೆ ಮಾಡಿಸ್ಕೊಂಡಿದ್ಯಾ ಸರಾನ? ಕಳ್ಳ ಇಬ್ರುನು. ಹಾ ನೋಡು ಅವನ್ನ ಮಾತಾಡ್ತಾನೇನ ಮೂಗಿದ್ದಂಗಿರದ. ಏ ಕಳ್ಳಿ, ಊರಿಗೆ ಹೋಗ್ತಾ ಇದ್ಯಾ? ಹಾ ತಿರ್ಗಾ ಬತ್ತೀಯಾ? ಊರಿಗೆ ಹೋಗಿ ದೊಡ್ಡಳಾದ್ಮೇಲೆ ನಾನು ನೀನು ಕಾವೇರಿ ಎಲ್ಲರೂ ಆಟ ಆಡೋಣ. ಹಾ ಇನ್ನ ಅವಳು ದೊಡ್ಡಳಾಗಿ ಇಲ್ಲಿಗೆ ಬಂದಿರ್ತಾರ, ಅಲ್ಲಿ ಅವ್ರೂರಾಗೆ ಆಟ ಆಡ್ತಾರೆ ಪದ್ದು. ಹಾ
ಮಾವ, ಹಾ ಸರಿ, ನಾವಿನ್ನ ಮಕ್ಕಳನ್ನ ಕರ್ಕೊಂಡು ಊರಿಗೆ ಹೊರಡ್ತಾ ಇದ್ದೀವಿ, ಹೋಗಿ ಬರ್ತೀವಿ.
ಸರಿ ಆಯ್ತಪ್ಪ ಅಳಿ ಅಂದರೆ. ಹಾಂ, ಹುಷಾರು, ಇಬ್ಬರು ಮಕ್ಕಳಿದ್ದಾರೆ, ಚೆನ್ನಾಗಿ ನೋಡ್ಕೇಳ್ರಿ. ಹಾಂ.
ಆಯ್ತು ಮಾವ, ನೀವೇನು ಚಿಂತೆ ಮಾಡಬೇಡ್ರಿ, ನಾವು ನೋಡ್ಕೊಂತೀವಿ ಆ ಮಕ್ಕಳನ್ನ. ಹಾಂ, ಮಕ್ಕಳ ಬಗ್ಗೆ ನೀವೇನು ಚಿಂತೆ ಮಾಡಬೇಡ್ರಿ.
ನೇತ್ರಮ್ಮ, ಹೋಗಿ ಬತ್ತೀಯನಮ್ಮ?
ಹೂನಪ್ಪ, ಹೋಗಿ ಬರ್ತೀವಿ. ಸಾವ್ಕಾರ್ರೆ, ನಾವಿನ್ ಬರ್ತೀವಿ, ಬಸ್ಸಿಗೆ ಟೈಮ್ ಆಗುತ್ತೆ, ಹೊರಡ್ತೀವಿ.
ಆಯ್ತಮ್ಮ ಶಾಂತಮ್ಮ, ಹೋಗಿ ಬರ್ರಿ, ಒಳ್ಳೇದಾಗಲಿ.
ಅಪ್ಪ ಅಪ್ಪ, ಹಾ ಇವರಿಬ್ಬರೇ ಇದಾರಲ್ವಾ, ಒಬ್ರನ್ನ ಇಲ್ಲೇ ಸಾಕ್ಯವನ ಕಣಪ್ಪ, ಇಲ್ಲೇ ಇರ್ತಾರೆ, ನಾನು ಆಟ ಆಡ್ಕೊಂಡಿರ್ತೀನಿ ಅವ್ರ ಜೊತೆಗೆ. ಆ ಇವಳನ್ನ ಇಲ್ಲೇ ಇಕ್ಕವನ, ಅವನ್ನ ಅಕ್ಕನ ಜೊತೆಗೆ ಅವ್ರ ಊರಿಗೆ ಕಳ್ಸೋಣ.
ಅಯ್ಯೋ ಪದ್ದು, ಅವ್ರು ಇನ್ನೂ ಓಡಾಡೋದೇ ಕಲ್ತಿಲ್ಲ, ಇನ್ನೂ ಹಾಲು ಬಿಡಿಸ್ಬೇಕು, ಹಾಲು ಕುಡಿತಾ ಇದ್ದಾರೆ. ಹಾಂ, ತಾಯಿ ಹತ್ರ ಇದ್ರೇನೆ ಚಂದ ಮಕ್ಕಳು, ಇಲ್ಲಿ ನೋಡ್ಕೊಂಬಕ್ಕಾಗಲ್ಲ, ಸುಮ್ಮನಿರು. ಹಾಂ, ನಿಮ್ಮ ಅಕ್ಕ ಇಂತಾಗಿರ್ತವೆ, ಓಡಾಡಂಗೆ ಆಗ್ತಾರಲ್ಲ, ಹಾಂ, ಒಂದು ಎರಡು ವರ್ಷದವ ಆಗ್ತಾವಲ್ಲ, ಅವಾಗ ಬೇಕಂದರೆ ಕರ್ಕೊಂಬಂದು ಇಲ್ಲೇ ಇಕ್ಕೆಮನ. ಹಾಂ, ಇವಾಗ ಹೋಗ್ಲಿ ಬಿಡು. ಹಾಂ.
ಹ್ಞೂ ಸರಿ ಆತಪ್ಪ, ಹಂಗೆ ಮಾಡೋಣ.
ಸರಿ ಬರಮ್ಮ, ಬಸ್ಸಿಗೆ ಹತ್ಸಿ ಬರೋಣ.
ಸರಿ ಬಾ ನೇತ್ರ, ಎಲ್ರು ಬರ್ತೀವಿ ಬಸ್ ಸ್ಟ್ಯಾಂಡ್ ಹತ್ರ. ಹಾ ಬಸ್ಸಿಗೆ ಹತ್ಸಿ ಬರ್ತೀವಿ ನಾವೆಲ್ಲನ. ಅಯ್ಯೋ ಗುಲಾಬಿ, ಎಲ್ಲಿಗೆ ಹೋಗಿದ್ದೆ ನೀನು ಇಷ್ಟೊತ್ತಿನ ತಕನ? ಹಾ ನಾವು ಊರಿಗೆ ಹೊರಡ್ತಾ ಇದೀವಿ. ಅಲ್ಲೆಲ್ಲ ಪಾತ್ರೆ ಎಲ್ಲ ಇದ್ವಲ್ಲ, ಅವೆಲ್ಲ ಎತ್ತಿಡ್ತಿದ್ದೆ ಚಿಕ್ಕಮ್ಮರೇ. ಹಾ ತಗೊಂಡೋಗಿದ್ವಲ್ಲ ಅಲ್ಲಿ ದೇವಸ್ಥಾನದ ಹತ್ರ, ಅವನ್ನೆಲ್ಲ ನಾ ತೆಗ್ದಿಡ್ತಾ ಇದ್ದೆ, ತೆಗ್ದು ಎಲ್ಲ ತೊಳೆದಿಟ್ಟಿದ್ದೀನಿ, ಆಮೇಲೆ ತಗರ್ಬೇಕು. ಅಲ್ಲಿ ಊರಿಗೆ ಹೊರಟ್ರ ಇಷ್ಟು ಬೇಗ? ಹ್ಞೂ ಇನ್ನೇನು ಹೋಗ್ಬೇಕಲ್ಲ, ನಾಮಕರಣ ಎಲ್ಲ ಆಯ್ತಲ್ಲ, ಹೊರಡ್ತಾ ಇದೀವಿ, ಬರ್ಲಾ? ಸರಿ ಆಯ್ತು ಚಿಕ್ಕಮ್ಮರೇ. ಏಯ್ ಚಿಂಕಿ ಮಿಂಕಿ, ಹೋಗ್ತಾ ಇದ್ದೀರಾ? ಹೋಗ್ರಿ ಹೋಗ್ರಿ. ಹಾ ಅಯ್ಯೋ ಹೆಸರಿಟ್ಟಿದೀವಿ, ಇನ್ಮೇಲಾದ್ರೂ ಕೃಷ್ಣ ಭದ್ರ ಅಂತ ಕರಿ ಗುಲಾಬಿ. ಇಷ್ಟ್ ದಿನ ಅಂತ ಹೆಸರಿಟ್ಟಿರ್ಲಿಲ್ಲ, ಏನೇನೋ ಕರಿತಾ ಇದ್ವಿ, ಚಿಂಕಿ ಮಿಂಕಿ ಏ ಪಿಂಕಿ ಅಂತಾನ. ಆದ್ರೂ ಇಷ್ಟ್ ದಿನ ಕರಿತಾ ಇದ್ವಲ್ಲ, ಅದೇ ರೂಢಿ ಆಗೈತೆ ಚಿಕ್ಕಮ್ಮರೇ. ಆಯ್ತು ಹೋಗ್ ಬರ್ರಿ, ಒಳ್ಳೇದಾಗ್ಲಿ. ಏ ಕಳ್ಳ, ಹೋಗ್ ಬರ್ತೀಯಾ? ಟಾಟಾ ಟಾಟಾ ಮಾಡು, ಟಾಟಾ. ಎಲ್ಲ ಕೆಲಸ ಆಯ್ತು. ಇಬ್ರು ಮಕ್ಳನ್ನ ಕಳ್ಸಕ್ಕೆ ಬೇಜಾರು. ಹ್ಮ್ ಇಷ್ಟು ದಿನ ಹೆಂಗ ಖುಷಿ ಖುಷಿಯಾಗಿದ್ವಿ ಅವ್ರನ್ನ ಆಟ ಆಡಿಸ್ಕೊಂಡು. ಹ್ಮ್ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.